ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಏಳು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮೇಡಮ್. ಈಗ ನೋಡ್ರಿ ಇವತ್ತು ದೀಪ ಹಾಕೋದು ಬಿ ಅದ ರೀ. ಮತ್ತೀಗ ಮೊದ್ಲೀಗ ಹಾಲು ಮೀಸಲು ಹಾಕಿದೇವ್ರಿ. ಇನ್ನು ಮಜ್ಜಿಗೆ ಮಾಡ್ಬೇಕು ರೀ. ಮಜ್ಜಿಗೆ ಮಾಡ್ಬೇಕಂತಂದ್ರೆ ರಿವಂಗಿ ಎಲ್ಲಿ ಬಿದ್ದನು ಸಿಗಲಾಗ್ಯದ ರೀ. ಅದಕ್ಕೀಗ ಮಿಕ್ಸಿಗೆ ಹಾಕಿ ಇವತ್ತಿನ ಪೂರ್ತಿಯಾಕ ಮಜ್ಜಿಗೆ ಮಾಡ್ಕೊತೀನಿ ರೀ. ಮೀಸಲು ಹಾಕಿದೆವು ದೇವ್ರ ದೀಪ ಹಚ್ಚಕ್ಕಂತೇಳಿ. ಇಷ್ಟು ದಿವಸ ಮೀಸಲು ಹಾಕೋ ತನಕ ನಾವು ತುಪ್ಪ ಮಾಡಂಗಿಲ್ಲ ರೀ. ಅದಕ್ಕೆ ಈಗ ದಸರಾ ಹಬ್ಬಕ್ಕೆ ಎಲ್ಲ ಮನೆ ಸ್ವಚ್ಛ ಮಾಡೀವಲ್ಲ ರೀ. ಅದಕ್ಕೀಗ ಮೀಸಲು ಹಾಕಿದೇವ್ರಿ. ನಿನ್ನೆ ಹಿಡ್ದ ನಿನ್ನ ಮನೆ ಸ್ವಚ್ಛ ಐತಲ್ರಿ, ನೀನು ನಿನ್ನಿಂತ ಮೀಸಲು ಹಾಕಿದೇವ್ರಿ ಹಾಲು. ಹಾಗಾಗಿ ಇವತ್ತಲ್ಲಿಂತ ಐದು ದಿವ್ಸ ತನಕ ಅದು ಚಾ ಅದೇನು ಕುಡಿಯಂಗಿಲ್ಲ ರೀ. ಹಾಲಿಂತ ಮೀಸಲು ಹಾಕಿದ್ಮೇಲೆ ದೀಕ್ಷನ್ ಚಾ ಮಾಡ್ತೀನಿ ರೀ. ಎಲ್ಲರಿಗೆ ದೀಕ್ಷನ್ ಚಾ ಮಾಡ್ಕೊಡ್ತೀನಿ. ದೀಕ್ಷನ್ ಚಾ ಮಾಡಿಕೊಟ್ಟು ಲೈಟ್ ಬರ್ತಾರೆ ಒಂಬತ್ತು ಗಂಟೆಗೆ. ಲೈಟ್ ಗಂಟೆ ಬಂದಮೇಲೆ ಒಂಬತ್ತು ಗಂಟೆಲಿಂತ ಮಿಕ್ಸಿಗೆ ಹಾಕ್ತೀನಿ ರೀ ಒಂದು ಸ್ವಲ್ಪ. ಇವತ್ತಿನ ಪೂರ್ತಿಯಾಕ ಏನು ಮಾಡಿದೆ ಹೇಳ್ರಿ, ಐದು ದಿವಸ ಕಂಪಲ್ಸರಿಯಾಗಿ ಮಾಡಿದ್ರೆನ ಮೀಸಲು ತುಪ್ಪ ಕಾಸಕ್ಕೆ ಬರ್ತದೆ, ಅಲ್ಲಿ ತನಕ ಬರಂಗಿಲ್ಲ. ಅದಕ್ಕೆ ನಾಳೆಗೆ ಮಾತ್ರ ರೇವಂಗಿ ತರಿಸ್ಕೆ ರೇವಂಗಿಲೆ ಮಾಡ್ಲಕ್ಕೆ ಬರ್ತದೆ ರೀ. ಇವತ್ತಿನ ಪೂರ್ತಿಯಾಕ ಮಿಕ್ಸರ್ಗೆ ಹಾಕಿ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿತೀನಿ ರೀ. ಅಂತಂದಿರಿ ಏನು ತಿಲ್ಲತ್ತೀರಿ ಅಪ್ಪ ಮಗಳು?
ಏನದ ಅದು?
ಸಮ್ಮು ಚೆನ್ನಮ್ಮ ಅವ್ರ ಪಪ್ಪ ಏನೋ ಸುಲ್ಲಿಕತ್ತಾರ. ಏನು ಅನ್ನೋದು ಅದು?
Dragon fruit.
Dagger ಫೂಟು. ಹ್ಞೂ ತಿಂತೀರೇನೀಗ?
ಇದ್ರಾಗ ಕೆಂಪುನು ಬರ್ತದ, ಇದು ಬಿಳಿದದ ನೋಡಿ.
ಹ್ಞೂ ಕದ ಈಗ ಒಮ್ಮೆ ತಂದಿದ್ದು ಕ್ಯಾಂಪ್ ಇತ್ತಲ್ಲ.
ಹ್ಮ್.
ಎಳ್ಳು ಎಳ್ಳು ಇದ್ದದ ನಿಂದು.
ಹ್ಞೂ ಎಳ್ಳು ಎಳ್ಳು ಇದ್ದಿದ್ದು ಸಂಯತ್ತಲ್ವಾ ನಮಗರ ತಿಲ್ಲಕಿವು ಸಪ್ಪಗತ್ತು ತಿನ್ರಿ ತೋ ಸಮ್ಮು.
ತಗೊಂಬ.
ಈಕಿ ಸಮೃದ್ಧಿಗೆ ಒಂದ್ ಜರ ತಿನ್ಸ್ರಿ.
ಅಕ್ಕಿ ಅಂತ ತಿತ್ತಾಳ.
ಸಮೃದ್ಧಿ ಹಿಂಗ ಹಿಂಗ್ ಮಾಡ್ರಿ.
ಇನ್ನೊಂದು ಎರಡು ತಿಂಗಳು ಅಕ್ಕಿನ ಅಲ್ಲೇ ತಿತ್ತಾಳ.
ಬಾಯಿ ಮೇಲೆ ಹಿಂಗ ಹಿಂಗ್ ಮಾಡ್ರಿ, ಬಾಯಿ ಮೇಲೆ ಹಾಕ್ತಾಳ ನೋಡಕಿ ಹ್ಯಾಂಗ್ ಸಿಗ್ತಾಳ. ಹ್ಮ್.
ಏಟ್ ತಳಗ್ರಿ ಗುಲ್ಗತ್ತಿದು.
ಅಡಿ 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 ಅಡಿ. ಹಾ.
ಓ ಓ ಪಾಪ ಕೊಡಲ್ ತಿತ್ತಾನ.
ಆಯಮ್ಮ.
ಆಕಳಿಗೆ ಹಾಕ್ಬಾರ್ದು, ತಿಂದಿದ ಅದು ನನದ. ಹಂಗದ ರುಚಿ ಅದ ಮಗ. ಹಂಗದ ಹೆಂಗ್ ಸೂಪರ್ ಅದ.
ಹೆಂಗದ ಸಮು?
ಹೆಂಗದ?
ಸಮು ಹೆಂಗದ? ಸೂಪರ್
ತಾಯಿ ತಾಯಿ ಯಾವ.
ಸೂಪರ್ ಅದಲ್ಲ. ನಾ ಇಟ್ಟೆ ತಗೊಂಡೀನಿ. ಚಂದವಾ?
ಹ್ಮ್, ಚಲೋ ಇಲ್ಲ.
ನೋಡಮ್.
ಮಾರಿ ಕೆಡಿಸ್ತಿದೆ ಅಕ್ಕ.
ಹೆಂಗ ಹೋಗಲ್ಲ ಇಂಥವು ಆಕಿಗೆ ಬಿ. ಆಕಿಗಿನ್ನ ಸೇವಾ ಖಾರ ಹೇಳಿ ತಿಂತಾಳ. ಸಹಿ ಇಲ್ಲ ನನಗೆ ಹೋಗಲ್ಲ ಇವು. ಮೊನ್ನೆ ಒಂದು ಜರ ಏನು ಕರ್ರಾನ ಎಳ ತಿಂದಂಗತ್ತ ಒಳಗಿನು. ಇಲ್ಲಿ ನೋಡ್ರಿ ಚಾ ಕಿಟ್ಟೀನ್ರಿ ಈಗ. ಡ್ರಾ ಏನಂತಾರೆ ಡ್ರ್ಯಾಗನ್ ಫ್ರೂಟ್ ತಿಂದರು. ತಿಂದ್ಮೇಲೆ ಚಾ ಕಿಟ್ಟೀನ್ರಿ ದೀಕ್ಷನ್ ಚಾಕ್ ಈಗ. ಹಾಲ ಬಿಸಿಲು ಹಾಕಿದೇವ್ರಿ. ಅದ್ರ ಒಂದು ಐದು ದಿವಸ ಹಾಲಿನ ಚಾ ಇಲ್ರಿ, ಇದೇ ದೀಕ್ಷನ್ ಚಾನೇ ರೀ. ಈಗ ಈಗ ಚಾ ರೆಡಿ ಆಗ್ಯದ್ರಿ. ಚಾ ಸೋಸ್ ಕೊಡ್ತೀನಿ ರೀ ಅವ್ರಿಗೆ. ಚಾ ಒಯ್ದು ಕೊಡು ನಿಮ್ಮ ಪಪ್ಪಾಗ, ಅಜ್ಜಿಗೆ ಪಪ್ಪ ಕೊಡು. ನೀವು ಬೆಲೆ ತೋರೇನು ಈಗ ಬ್ರೆಡ್ ಒಯ್.
ಈಗ ನೋಡ್ರಿ ಎಲ್ಲಾರ್ದು ಚಾ ಕುಡಿಯೋದು ಎಲ್ಲ ಐತ್ರಿ. ಚಾ ಮಾಡ್ಕೊಟ್ನಲ್ರಿ, ಚಾ ಅದೆಲ್ಲರೂ ಕುಡ್ದಾರ್ರಿ. ಈಗ ಉಳ್ಳಾಕ ಅಡ್ಗೆ ಮಾಡ್ತೀನಿ ರೀ. ಅಡ್ಗೆಗೆ ಸೋಯಾಬೀನ್ಕಾಯಿ ಪಲ್ಯ ಮಾಡ್ತೀನಿ ರೀ, ಮತ್ತು ಚಪಾತಿ ಮಾಡ್ತೀನಿ ರೀ. ಇವತ್ತು ರೊಟ್ಟಿ ಮಾಡಂಗಿಲ್ಲ, ಅಸ್ಲಿಕ ಸೋಯಾಬೀನ್ಕಾಯಿ ಪಲ್ಯ ಚಪಾತಿ ಮಾಡ್ತೀನಿ ರೀ. ನೋಡ್ರಿ ಈಗ ಚಾ ಮಾಡೋದು ಚಾ ಕುಡಿಯೋದು ಎಲ್ಲ ಆದ್ಮೇಲೆ ಮತ್ತು ಸೋಯಾಬೀನ್ಕಾಯಿ ನೆನೆ ಹಾಕಿದ್ರಿ. ನೆನೆ ಹಾಕಿದ್ಮೇಲೆ ಮತ್ತು ಲೈಟ್ ಬಂದವು ರೀ. ಲೈಟ್ ಬಂದ್ರ ತಕ್ಷಣ ಪಲ್ಯನೇ ಆಮೇಲೆ ಮಾಡಿದ್ರಾಯ್ತು, ಮತ್ತು ಮೊದ್ಲ ಮಜ್ಜಿಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಜ್ಜಿಗೆ ಮಾಡಕ್ಕೆ ಇಲ್ಲಿ ನೋಡ್ರಿ ಮಿಕ್ಸರ್ ರೆಡಿ ಮಾಡ್ಕೊಂಡೇನಿ ರೀ. ಇದು ಒಂದು ಕ್ಯಾನ್ ಹಾಕೀನಿ ರೀ ಬುಡಕ್ಕೆ, ಯಾಕಂದ್ರೆ ಕರೆಂಟ್ ನಿಲ್ಕಲ್ರಿ ವೈರ್ ಅಲ್ಲೇ ವರಿ, ಅದ್ರ ಸಲೇಕ ಕ್ಯಾನ್ ಹಾಕಿಬಿಟ್ಟು ಈಗ ಇಲ್ಲಿ ಮಿಕ್ಸಿ ಹಾಕ್ತೀನಿ ರೀ. ಮಸ್ ಇಲ್ಲಿ ನೋಡ್ರಿ ಮೊಸರು ರೀ, ಗಟ್ಟಿಯಾಗಿ ಮೊಸರು ರೆಡಿ ಆಗ್ಯದ. ಈಗ ಮಿಕ್ಸಿ ಜಾರ ದೊಡ್ಡ ತೊಗೊಂಡೇನಿ ರೀ. ದೊಡ್ಡದ್ರೊಳಗಾದ್ರೆ ಬೆಣ್ಣೆ ಬೀಳ್ತದೆ ರೀ, ಹಾಗಾಗಿ ದೊಡ್ಡದು ತೊಗೊಂಡೇನಿ ರೀ. ಇದು ಇವತ್ತೊಂದು ದಿವ್ಸ ಹೈರಾಣ ರೀ. ರೇವ್ಗಿ ಇತ್ತಂದ್ರೆ ಬಡ ಬಡ ಅಂತ ನಾವು ನಸಿಕ್ನಾಗ ತಿರುಗಿದೇವು ಅಂದ್ರೆ ಬೆಣ್ಣೆ ಚಂದ ಬೀಳ್ತದೆ ರೀ. ಮಿಕ್ಸರ್ಗಿಂತ ನಾವು ಕೈಲಿ ತಿರುದ್ರನ ಚಲೋ ಬರ್ತದೆ ರೀ. ಆದ್ರೆ ಇವತ್ತು ನಿರ್ವ ಇರ್ಲಾರ ಸಲ್ಯಾಕ ಇದ್ರಾಗ ಮಾಡೋದು ಬಂದು ನೋಡ್ರಿ ಮಜ್ಜಿಗೆ ಅಂತಾರ. ನಮ್ಮ ಸಮ್ಮು ನೋಡ್ರಿ ಇಲ್ಲಿ ಏನು ತಿಲ್ಗತ್ತಿ ಪಾಪಡ ಇನ್ನ ಎಣ್ಣೆ ಕರಿಬೇಕು. ಹ್ಞೂ ಅಲ್ಲಿ ಬಾಳಿಕೆ ಹೊಸು ಒಕ್ಕಟ್ ಬಂದಿದ್ದು ನೋಡ್ಗ ಮನೆ ತುಂಬ.
ಕಡಿ ತಿಂದು ತಿಂದಿನಿ.
ಅಲ್ಲಿ ಒಕ್ಕಟ್ಟಿದ್ದಲ್ಲಿ ಮನೆ ತುಂಬ ನೋಡು ಬಾಳಿಕೆ ನೋಡು ಎಷ್ಟು ಒಕ್ಕಟ್ಟಿದಿ, ಅವು ಡಬ್ಬಿ ಕೆಡವಿದಿ ನೋಡಲ್ಲಿ.
ಇಲ್ಲ.
ಹ್ಞೂ ಅಕ್ಕ ಬಂದು ಇಲ್ಲಿ ನೋಡಿರ್ ತಗೊಂಡು ತಮ್ಮ ಜನ ಜಲ್ದಿ. ಈಗ ನೋಡ್ರಿ ನಾನು ಇದಕ್ಕೆ ಮೊಸರನ್ನ ಹಾಕೋತೀನಿ ರೀ ಮಿಕ್ಸಿ ಜಾರಿಗೆ. ಈಗ ಇದು ಪೂರ್ತಿ ಮಿಕ್ಸರ್ಗೆ ಹಾಕ್ಬೇಕ್ರಿ.
ಹಾಕಿತ.
ಬೇಡ ನಾ ಎಲ್ಲ ಹಾಕೋತೀನಿ. ಬಂದ್ ಮಾಡೋದು ಚಾಲು ಮಾಡೋದು ಬಂದ್ ಮಾಡೋದು ಚಾಲು ಮಾಡಿದ್ರ ಬೆಣ್ಣೆ ಬರ್ತದೆ. ಈಗ ಇದು ಹಂಡ ನೀರಿಲ್ಲಿಂದ ತೆಗಿಬೇಕ್ರಿ. ಬೆಣ್ಣೆ ತೆಗಿಬೇಕಂದ್ರ ಈಗ ಈ ದೊಡ್ಡದೊಂದ ಹಂಡ ತಗೊಂಡಿನ್ರಿ, ಯಾಕಂದ್ರ ತೆಗಿಬೇಕಲ್ರಿ, ಮೊಸರು ಜಾಸ್ತಿ ಅದ, ಅದಕ್ಕೆ ಈ ಹಂಡ ಹಾಕೊಂಡೇನ್ರಿ. ಇದು ಇದೇ ರೀತಿ ನಾನು
ಮೊಸರು ನಂಗೂ ಒಂಜೋಡು.
ಉಣ್ಬಾರ್ದೇವ್ ಮೊಸರು.
ಮೊಸರು ಉಣ್ಬಾರ್ದು, ಮೀಸಲಾಗ್ತದ ಐದ್ ದಿನ ತನಕ.
ಐದು ದಿನ ಉಣ್ಬಾರ್ದೆ ದೇವ್ರದಾಗ. ಐದು ದಿನ ಆಗಣ ಮತ್ತೆ ಉಣ್ಬತ್ರಿ.
ಮತ್ತೆ ಉಣಬೇಕು.
ಮಜ್ಜಿಗೆ ಮಾಡಿ ಮಜ್ಜಿಗೆ ಕುಡಿಯತ್ರಿ.
ಐದ್ ದಿನ ತನಕ ಯಾರು ಉಣಲ್ರಿ.
ಹ್ಞೂ, ಮಜ್ಜಿಗೆ ಕುಡೀರಿ ಮಾ.
ಓ ಬಕ್ಕುಳ ಹಾಕು ಅಟ್ಟಡ್ ಸಣ್ಣ.
ಇಟ್ಟಡ್ ಸಣ್ಣ ಹಂಗ ಇಟ್ಟಡ್ ಸಣ್ಣ ಚಲ್ತದ ಇಲ್ಲ. ಈಗ ಇದಕ್ಕ ನೀರ್ ಹಾಕ್ಲಾರ್ದ ಹಾಕ್ತೀನಿ ನಾನು ಮೊದಲು ಮಿಕ್ಸರ್ಕ. ಆಮೇಲೆ ಅಲ್ಲಿ ಬೆಣ್ಣೆ ತೆಗಿಬೇಕಾದ್ರೆ ಅವ್ವ ಏನ್ ಮಾಡ್ತಾರೆ, ನೀರ್ ಹಾಕಿ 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 ಬೆಣ್ಣೆ ತೆಗಿತಾರೆ. ಬಂದ ಚಾಲು ಬಂದ ಚಾಲು ಮಾಡ್ಬೇಕು.
ಯಾವ ತೆಗಿಲಿ?
ಹ್ಞೂ ನೋಡ್ರಿ, ಇಲ್ಲಿ ನೋಡ್ರಿ ಹೆಂಗೆ ಬಂದು ಬರ್ಲಕತ್ತ ಬೆಣ್ಣೆ. ಇದು ನಾವ ಸ್ವಲ್ಪ ನೀರು ಹೊಡೆದ ಇದು ಹಂಡಕ್ಕೆ ಹಾಕ್ಲತ್ತೀನಲ್ರಿ.
ಯಾವ ತೆಗಿಲಿ?
ಈ ಹಂಡ ಈ ಹಂಡಕ್ಕೆ ಒಂದು ಸ್ವಲ್ಪ ನೀರು ಹೊಡೆದ ಇಟ್ಟೇವ ಅಂತಂದ್ರ ಬೆಣ್ಣೆ ಬೀಳುತ್ತರಿ. ಈಗ ಇಲ್ಲಿ ನಮಗೆ ಬೆಣ್ಣೆ ಬಿದ್ದಂಗ ಏನು ಕಾಣಿಸಲ್ರಿ, ಆದ್ರ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಹಂಡಕ್ಕ ನೀರು ಹೊಡೆದ್ ಬಿಟ್ಟು ಅಂತಂದ್ರ ಆಮೇಲೆ ಬೆಣ್ಣೆ ಎಲ್ಲ ಮ್ಯಾಲ ತೇಲ್ತದ್ರಿ. ಈಗ ಇದೇ ರೀತಿ ಎಲ್ಲ ಅಷ್ಟು ಮಿಕ್ಸರ್ ಹಾಕಿ ಇಟ್ಬಿಡ್ತೀನಿ ರೀ, ಅವಾಗ ಬೆಣ್ಣೆ ತೆಗಿತಾಳ್ರಿ.
ತೆಗಿಲಿ.
ಈಗ ನೋಡ್ರಿ ಇದಿಷ್ಟು ಮಿಕ್ಸಿಗೆ ಹಾಕಿ ಇಷ್ಟ ಆಗ್ಯದ್ರಿ. ಇದಕ್ಕೇನೋ ನೀರು ಹಾಕಿಲ್ರಿ ನಾನು ಇನ್ನ. ಈಗ ನೋಡ್ರಿ ಇದು ಹೆಂಗೆ ಮ್ಯಾಲ ಬುರ್ಗ ಬುರ್ಗ ಕಾಣಿಸ್ಕತ್ತಲ್ರಿ, ಇದಿಷ್ಟು ಬೆಣ್ಣೆ ಇದು. ಮತ್ತು ಅವ್ವ ಏನು ಮಾಡ್ತಾರೆ ರೀ, ಇದಕ್ಕೆ ಕೈ ಹೊಡಿತಾರೆ ರೀ, ಅಂದ್ರೆ ಕೈ ಆಡಿಸ್ತಾರೆ ರೀ, ಕೈ ರೇವಂಗಿ ಆಡಿಸ್ದಂಗೆ ಕೈ ಆಡಿಸ್ದಾರ ಅಂತಂದ್ರೆ. ಈಗ ನೋಡ್ರಿ ಇದಕ್ಕೆ ಮ್ಯಾಲ ನೀರು ಹೊಡೆದ್ಬಿಟ್ನಲ್ರಿ, ಬೆಣ್ಣೆ ಸಪ್ರೇಟ್ ಆಗಿಬಿಡ್ತದೆ ರೀ ಅದು. ಈಗ ಇದಕ್ಕೆ ತಣ್ಣಗಂದುವ ನೀರು ರೀ ಇವ, ತಣ್ಣಗೆ ನೀರೇನವಲ್ರಿ, ಒಂದು ಸ್ವಲ್ಪ ಹಿಂಗೆ ನೀರು ಹೊಡೆದು ಬಿಡ್ತೀನಿ ರೀ ಇದಕ್ಕೆ. ಒಂದು ಅರ್ಧ ಗಂಟೆ ಬಿಟ್ಟೇವಲ್ರಿ, ಬೆಣ್ಣೆಲ್ಲ ಮ್ಯಾಲೆ ತೇಲಿ ಬಿಡ್ತಾರೆ. ಅದ್ರಾಗಿಂತ ನೀವು ಫ್ರಿಜ್ ಒಳಗೆ ನೀರು ಇದ್ದು ಅಂತಂದ್ರೆ ಭಾಳ ಚಲೋ ನೋಡ್ರಿ. ಕೋಲ್ಡ್ ಐತಂದ್ರೆ ಭಾಳ ಜಲ್ದಿ ಬೆಣ್ಣೆ ಬೀಳ್ತದೆ ರೀ. ಆದ್ರೆ ನಮ್ಮಲ್ಲ ಫ್ರಿಜ್ ಗಿರಿಜ್ ಏನಿಲ್ಲಲ್ರಿ, ಇವೇ ನೀರು ಒಂದು ಸ್ವಲ್ಪ ಹೊತ್ತು ಗಾಳಿಗೆ ತಣ್ಣಗಾಲಾಗ ಇಟ್ಟಿದ್ರಿ, ಗಾಳಿ ಬೀಸ್ತಲ್ರಿ ಹೊಲದಾಗ, ಆ ಗಾಳಿ ತಣ್ಣಗಾಗ್ಯಾವ್ರಿ ನೀರು, ಅವೇ ನೀರು ಹಾಕಿ ಬೆಣ್ಣೆ ತೆಗಿತಾರೆ ಈಗ ಅವರ. ಈಗ ನೋಡ್ರಿ ಮಜ್ಜಿಗೆಗೆ ಮಿಕ್ಸಿಗೆ ಹಾಕಂತೂ ಇಟ್ಟೀನಿ ರೀ, ಬೆಣ್ಣೆ ಅಂತೂ ಇನ್ನೂ ತೆಗ್ದಿಲ್ಲಲ್ರಿ. ಈಗ ನಾನು ಪಲ್ಯ ಮಾಡ್ಕೊತೀನಿ ರೀ, ಹೊಟ್ಟೆ ಹೊಸೋಗ್ಯದ್ರಿ, ಟೈಮ್ ಆಗ್ಯದ ಈಗ ಒಂಬತ್ತುವರೆ ಐತ್ರಿ. ಅದಕ್ಕೆ ಸೋಬಿಕಾಯಿ ನೆನೆ ಇಟ್ಟಿನಲ್ರಿ ನೋಡ್ರಿ, ಮಸ್ತ್ ನೆನೆ ಅಂದಾವ್ರಿ ಸೋಬಿಕಾಯಿ. ಈಗ ಇದ್ರದ ಸಾಂಬಾರು ಮಾಡ್ತೀನಿ ರೀ, ಸೋಯಾಬೀನ್ ಕಾಯಿ ಸಾಂಬಾರು ಮಾಡ್ತೀನಿ ರೀ, ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ರೀ ಇದ್ರ ಜೊತೆ. ಈಗ ನೋಡ್ರಿ ಕೊಬ್ಬರಿ ಹುರ್ಕೊಂಡು ತೊಗೊಂಡೀನಿ ರೀ, ಒಂದು ಅರ್ಧ ಕೊಬ್ಬರಿ ಹಿಂಗೆ ಹುರ್ಕೊಂಡಿನಿ ರೀ ನಾನು ಸಾಂಬಾರು ಮಾಡೋ ಸಲ್ಯಾಕ. ಇಲ್ಲೇ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹುರ್ಕೊಲತ್ತೀನಿ ರೀ, ಒಂದು ಉಳ್ಳಾಗಡ್ಡಿ ಸಣ್ಣತ್ನೆ ಕಟ್ ಮಾಡಿ ಹುರ್ಕೊಂಡಿನಿ ರೀ. ಮತ್ತು ನೋಡ್ರಿ ಇಲ್ಲೇ ಅವ್ವ ಚಪಾತಿ ಹಿಟ್ಟು ನಾದಿಟ್ಟಾರಿ, ಚಪಾತಿ ಮಾಡಬೇಕು. ಹುರ್ಕೊಂಡು ತೊಗೊಂಡೀನಿ ರೀ. ಇವೆರಡು ಸಣ್ಣತ್ನಾಗಿ ನುಣ್ಣಗತ್ನಾಗಿ ಮಿಕ್ಸಿ ಹಾಕೊಂಡು ತೊಗೋತೀನಿ ರೀ, ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ರೀ. ಈಗ ನೋಡ್ರಿ ನುಣ್ಣಗತ್ನಾಗಿ ಮಿಕ್ಸಿ ಮಾಡ್ಕೊಂಡಿನಿ ರೀ ಇದು. ಇಲ್ಲ ನೋಡ್ರಿ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ರೀ, ಹುರಿದಿ ಉಳ್ಳಾಗಡ್ಡಿ ಕೊಬ್ಬರಿ ಎರಡು ನುಣ್ಣ ಮಿಕ್ಸಿ ಆಗ್ಯದ. ಈಗ ಈಗ ಸಾಂಬಾರು ಮಾಡ್ತೀನಿ ರೀ ಇದ್ರದ್ದು. ಈಗ ನೋಡ್ರಿ ಎಣ್ಣೆ ಅಂತ್ರ ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ರೀ, ಒಂದು ಅರ್ಧ ಟೇಬಲ್ ಸ್ಪೂನ. ಇದಕ್ಕೆ ಉಳ್ಳಾಗಡ್ಡಿ ಹಾಕಲ್ರಿ ಇವತ್ತು ನಾನು, ಯಾಕಂದ್ರೆ ಸಾಂಬಾರು ಮಾಡಕತ್ತೀನಿ ರೀ. ಮೊನ್ನೆ ನಾನು ಗಟ್ಟಿಯಾಗಿ ಮಾಡಿದ್ರಿ, ಅದಕ್ಕೆ ಉಳ್ಳಾಗಡ್ಡಿ ಹಾಕಿದ್ರಿ, ಆದ್ರೆ ಇದಕ್ಕೆ ಸಾಂಬಾರು ಮಾಡಕತ್ತೀನಿ ರೀ. ಈಗ ಇದು ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿಬಿಡ್ತೀನಿ ರೀ. ಈಗ ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ, ಇದು ಒಬ್ಬ ಉಳ್ಳಾಗಡ್ಡಿ ಅಂತ ನೋಡ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕೊಂಡಿನಿ ರೀ ಒಣಗಿದ. ಈಗ ನೆನೆ ಇಟ್ಟು ಹಿಂಡಿ ಬಿಟ್ಟು ತೊಗೊಂಡಿರೋಂಥ ಸೋಯಾಬೀನ್ ರೀ ಇವು ಹಾಕೊಂಡ್ರಿ.
ಒಂದೂವರೆ ಚಮಚ ಖಾರ ಹಾಕೊಂಡೇನ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ ಇದಕ್ಕೆ. ಮತ್ತೀಗ ಗರಂ ಮಸಾಲ ಪುಡಿ ಹಾಕೋತೀನಿ ರೀ. ನಾ ಮನೆಯೊಳಗಿಂದ ಯಾವತ್ತೂ ಯಾವತ್ತು ರೆಸಿಪಿಗೂ ಯೂಸ್ ಮಾಡ್ತೀನಲ್ರಿ, ಅದೇ ಗರಂ ಮಸಾಲ ಪುಡಿ ಹಾಕೊಂಡೇನ್ರಿ ಇದಕ್ಕೆ. ಮತ್ತು ಅರ್ಶಿಣ ಪೌಡ್ರ್ ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ ಅರ್ಶಿಣ ಪೌಡ್ರ್ ಹಾಕೊಂಡೇನ್ರಿ. ಈಗ ಇದೆಲ್ಲ ಹಾಕಿ ಖಾರ ಉಪ್ಪು ಎಲ್ಲ ಹಾಕಿದೇವಲ್ರಿ. ಇವಾಗ ಇದು ತಿರುವು ಬಿಡತ್ತೀನಿ ರೀ. ತಿರುವಿ ಮತ್ತೇನು ಹಾಕೊಳ್ಳೋದಂತ ನೋಡಮ್ರಿ. ಎಣ್ಣೆ ಒಳಗೆ ಒಂದು ಸ್ವಲ್ಪ ತಿರುಗ್ಬೇಕ್ರಿ ಇದು. ಈಗ ನೋಡ್ರಿ ಇದೆಲ್ಲ ತಿರುವಿನಲ್ರಿ ಖಾರ ಉಪ್ಪ ನೋಡ್ರಿ ಎಷ್ಟು ಚಂದ ಹಿಡ್ದದ ಸೇವಿನ್ಕ. ಈಗ ಇದಕ್ಕೆ ರುಬ್ಬಿ ಇಟ್ಕೊಂಡಿರುವಂಥ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಪೇಸ್ಟ್ ಹಾಕೊಳ್ಳಮ್ರಿ. ಹಾಕೊಂಡು ಮತ್ತೊಂದು ಸ್ವಲ್ಪ ತಿರುವಿ ಇದಕ್ಕೆ ನೀರು ಹಾಕೋತೀನಿ ರೀ, ಎಷ್ಟು ಬೇಕು ಅಷ್ಟು ನೋಡ್ಕೊಂಡು
ನೀರು ಬಿದ್ದೋದ್ರಲ್ಲಿ ನೋಡ್ತಾನೆ
ನೀರು ಹಾಕೊಳಮ್ರಿ ಇದಕ್ಕೆ. ಈಗ ನೋಡ್ರಿ ಇಷ್ಟು ನೀರು ಹಾಕಿನ್ರಿ ನಾನು ಸಾಂಬಾರು ಮಾಡಿನಲ್ರಿ ಇದ್ರದ ನೋಡ್ರಿ. ಈ ರೀತಿ ಇಷ್ಟೊಂದು ನೀರು ಹಾಕೀನಿ. ಈಗ ಇದು ಕುದಿಕತ್ತದ ರೀ. ಇನ್ನೊಂದು ಐದು ನಿಮಿಷ ಕುದ್ರ ರೆಡಿ ಆಗ್ತದೆ ರೀ. ಒಂದು ಸ್ವಲ್ಪ ಎಣ್ಣೆ ಸಪ್ರೇಟ್ ಆಗೋ ತನಕ ರೀ, ಅಲ್ಲಿ ತನಕ ಕುದಿಸ್ಕೊಂಡು ತೋತೀನಿ ರೀ. ಅದು ಸೋಯಾಬೀನ್ ಸಾಂಬಾರು ರೆಡಿ ಆಗ್ತದೆ ರೀ. ಚಪಾತಿ ಜೊತೆ ಮಸ್ತ್ನಾಗ ಆಗ್ತದೆ ರೀ ಇದು ಸಾಂಬಾರು ಮಾಡಿದ್ರು. ಇಲ್ಲಿ ನೋಡ್ರಿ ಸೋಯಾಬೀನ್ ಸಾಂಬಾರು ಮಸ್ತ್ನಾಗ ರೆಡಿ ಆಗ್ಯದ ನೋಡ್ರಿ, ಎಷ್ಟು ಚಂದ ಆಗ್ಯದ ನೋಡ್ರಿ ಸೋಯಾಬೀನ್ ಸಾಂಬಾರು. ಮತ್ತು ಬಿಸಿ ಬಿಸಿ ಚಪಾತಿ ಅದ್ರ ಸಂಗಟ.
ಏನಮ್ಮ?
ಈಗ ನೋಡ್ರಿ ನೀರು ಚಲ್ಲ ತಕ ಚಲಿ ಮತ್ತು ಮನೆ ತೊಳೆದು ತೊಗೊಂಡ ಮನೆ ಒರ್ಸಕತ್ತ ನೋಡ್ರಿ ನಮ್ಮ ಸಮ್ಮು.
ಕರ್ಣ
ಚಲ ತಕ ಚೆಲ್ಲನ್ರಿ ನೀರ, ಚೆಲ್ ನೋಡ್ರಿ ಈಗ ಒರ್ಸ್ಲಿಕತ್ತಾನ್ರಿ.
ಕರ್ಣ
ಸರಿ ಈ ಕಡೆ ಒರ್ಸ್ ಬಾಗಲ್ ಕಡೆಗೆ.
ಪಕ್ಕ ಕಡೆ ಕರೀತೀನಿ.
ಯಾವಾಗ ಒರ್ಸದೆಪ್ಪ? ಹಾ ವರ್ಷ ಹಸನ್ ವರ್ಷ ಬಡ ಬಡ. ಎಲ್ಲ ಕೆಲಸನಾಗ್ಯದ್ರಿ. ಈಗ ಮಜ್ಜಿಗೆ ಮಾ ಅವ ಮಾಡಿದ್ರಲ್ರಿ, ಮಜ್ಜಿಗೆ ಬೆಣ್ಣೆ ಹೆಂಗೆ ಬಂತಂತ ನೋಡಿದ್ರಿ. ಮಿಕ್ಸಿ ಹಾಕಿದ್ರು ಅಷ್ಟು ಚಂದ ಬರ್ತದ್ರಿ ಬೆಣ್ಣೆ. ಆದ್ರೆ ರೇವ್ಗಿಲಿಂತ ತಿರುವುದಷ್ಟ ಬೆಣ್ಣೆ ಬರಲ್ರಿ. ನಾವು ರೇವ್ಗಿಲಿಂತ ತಿರುಗಿದೇವಪ್ಪ ಅಂದ್ರೆ ಇನ್ನೂ ಜಾಸ್ತಿ ಬರ್ತೈತ್ರಿ ಬೆಣ್ಣೆ. ಆದ್ರೆ ಮಿಕ್ಸಿಯಾಗ ಹಾಕಿದೇವಲ್ರಿ, ಹಾಗಾಗಿ ಅದು ಅಷ್ಟ ಬಂದ್ರಿ ಸ್ವಲ್ಪ ಬೆಣ್ಣೆ. ಮತ್ತೀಗ ನಿಮ್ಗೆ ಟೈಟಲ್ ನೋಡಿನೇ ಗೊತ್ತಾಗಿರ್ತರಿ ಏನು ವಿಷಯಪ್ಪ ಅಂಥೇಳಿ, ಅದ್ರ ಬಗ್ಗೆನೇ ನಾನು ಇವತ್ತು ಮಾತಾಡ್ತೀನಿ ರೀ. ಈಗ ನಮ್ಮ ಮನೆಗೆ ಒಂದು ದೊಡ್ಡ ಮಿಷಿನರಿ ಬಂದದ್ರಿ. ಅದು ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಮತ್ತು ಇನ್ನೇನಪ್ಪ ಅಂತಂದ್ರಿ, ಅದು ಏನು ಮಿಷಿನ, ಯಾವ ಮಿಷಿನ, ಅದು ಯಾರು ಕೊಟ್ರ ಅಥವಾ ನಾವು ತೊಗೊಂಡ್ವಿ, ಅದು ಎಲ್ಲದನ್ನು ಹೇಳ್ತೀನಿ ರೀ. ನಾನು ಮಿಷಿನ್ ಬೆಲೆಗೆ ಹೋದ್ಮೇಲೆ ಅದು ಮಿಷಿನರಿ ಬಂದ ಮನೆ ಅಷ್ಟೇ ಬಂತ್ರಿ. ಅದು ನನಗೆ ವೀಡಿಯೋಸ್ ಮಾಡ್ಬೇಕಂತಂದ್ರೆ ನನಗೆ ಟೈಮ್ ಸಿಕ್ಕಿರ್ಲಿಲ್ಲ ರೀ. ಯಾಕಂದ್ರೆ ನಿನ್ನ ನೋಡಿದ್ರೆ ಪೂರ್ತಿ ಮನೆ ಅದು ಕ್ಲೀನ್ ಮಾಡೋದು ಆಗಿತ್ತಲ್ರಿ, ಹಾಗಾಗಿ ನನಗೆ ತೋರ್ಸೋಕೆ ಆಗಿರ್ಲಿಲ್ಲ ರೀ. ಅದು ಏನು ಮಿಷಿನ್ ಬಂದದ, ಏನು ಮಿಷಿನರಿ ತೊಗೊಂಬಂದೀವಿ, ಯಾರು ಕೊಟ್ರ ಅಥವಾ ನಮ್ಮ ಯಜಮಾನ್ರು ತೊಗೊಂಬಂದಾರ ಏನು ಅನ್ನೋದನ್ನು ನೋಡಮಂತ ಬರ್ರಿ. ಮಷಿನ್ ಅಂತೂ ಭಾಳ ಚಂದ ಅದ ರೀ, ದೊಡ್ಡ ಮಷಿನ್ ರೀ. ನಡ್ರಿ ಈಗ ತೋರ್ಸ್ಕೊಂಬರ್ತೀವಿ. ಅವು ಅಂತ ಬಾಂಡೆ ತಿಕ್ಲತ್ತಾರ ಅವ್ರಿಗೆ ಇಲ್ಲೊಂದು ಸ್ವಲ್ಪ ಬಾಂಡೆ ಅವ ರೀ, ಕೊಟ್ಬಿಟ್ಟ ನಾನು ಮಷಿನ್ ತೋರಿಸ್ತೀನಿ ರೀ ನಿಮ್ಗೆ. ಈಗ ಬಾಂಡೆ ಕೊಟ್ಟು ಬಂದ್ರಿ, ಈಗ ಆ ಮಿಷಿನ್ ಬೆಲೆಗೆ ಹೋಗಂಬ್ರಿ. ಇಲ್ಲಿ ಹೊರಗದ ರೀ. ನಮ್ಮ ಸಮೂಹ ಮತ್ತು ಚೆನ್ನಮ್ಮ ಅಂತ ಹೊಲದಾಗ ಆಟ ಆಡ್ಕತ್ತಾರ ರೀ ಅವರಿಬ್ರು. ಸಮೃದ್ಧಿ ಅಂತ ಮನ್ಕೊಂಡಾಡ್ರಿ ಆಕಿನೂ. ನಾನು ಹೊರಗೆ ಹೊಂಟೀನಿ ರೀ. ಇವತ್ತು ಮಳೆ ಬಂದಿಲ್ಲ ನೋಡ್ರಿ. ನಿನ್ನೆ ಮೊನ್ನೆ ಅಂತೂ ಮಳೆ ಬಂದಿತ್ತು ರೀ ಒಂದು ಸ್ವಲ್ಪ ಸ್ವಲ್ಪ, ಆದ್ರೆ ಇವತ್ತಂತೂ ಮಳೆ ಬಂದಿಲ್ಲ ರೀ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಿಷಿನರಿ ನೋಡ್ರಿ. ನೋಡ್ರಿ ಇದು ಮಷಿನ ತೊಗೊಂಬಂದಾರ್ರಿ ಯಜಮಾನ್ರು. ಮೊನ್ನೆ ಅಷ್ಟು ತೊಗೊಂಬಂದಾರಿ. ಯಾಕಂದ್ರೆ ಏನಾರೇ ನೋಡಮ್ಮ, ಈಗ ಏನಂತಾರೆ ಉದ್ದು ಮತ್ತು ಸೋಯಾಬೀನ್ ರಾಶಿ ಅದೆಲ್ಲ ನಡ್ದಾವಲ್ರಿ. ಮತ್ತು ಅದ್ರೊಳಗೆ ತೊಗರಿ ರಾಶಿ ಅದಿರ್ತಾವೆ. ಮತ್ತು ನಾವು ನಾವು ಮಾಡಿರೋ ಹೊಲಗಳಾಗಿನೂ ಆತದ. ಮತ್ತು ಬೇರೆ ಕಡೆ ಹೋದ್ರೆ ಏನಾದರೂ ಆಗ್ಬೋದು ಅಂತೇಳಿ ಅಂದ್ಕೊಂಡು ಮತ್ತು ಯಜಮಾನ್ರು ಒಂದು ಸ್ವಲ್ಪ ಏನಂತಾರೆ ಸಾಲ ಮಾಡಿ ತೊಗೊಂಬಂದಾರ್ರಿ. ಈಗ ಇದ್ರದ್ದು ಒಂದು ಸಾಲ ಮುಟ್ಟಿಸ್ಬೇಕ್ರಿ. ಇದು ಒಂದು ಮತ್ತು ಎದೆ ಮೇಲೆ ಕಲ್ಲು ಕೂತಂಗೆ ಐತ್ರಿ. ಯಾವಾಗ ಮುಟ್ಟಿಸ್ಬೇಕಪ್ಪ ಸಾಲ ಅನ್ನಂಗೆ ಆಗ್ಬಿಟ್ಟತ್ರಿ. ಈಗ ಮತ್ತೆ ಇದು ತೊಗೊಂಬಂದರು. ಆದ್ರೆ ಆಗಲಿ ಸಾಲ ನೋಡಮ್ಮ ಏನಾರ ಆಗ್ಬೋದು ಅಂತೇಳಿ ಅಂದ್ಕೊಂಡು ಸಾಲ ತೆಗೆದ್ಬಿಟ್ಟು ತೊಗೊಂಬಂದಾರ ನೋಡ್ರಿ ಯಜಮಾನ್ರು. ಆದರೆ ಇದು ಹೊಸ ಮಷೀನ್ ಅಲ್ರಿ, ಸೆಕೆಂಡ್ ಹ್ಯಾಂಡ್ ಮಷೀನ್ ರೀ. ಅಂದರೆ ಇದು ಒಂದು ವರ್ಷದನ ಹಾಂ ಒಂದು ವರ್ಷ ಆಯ್ತಂತ್ರಿ ಅವರು ಮಷೀನ್ ಮಾರ್ದವ್ರು ತೊಗೊಂಡ ಒಂದು ವರ್ಷ ಆಗ್ಯದ್ರಿ. ಈಗ ಯಜಮಾನ್ರಂದ್ರೆ ಒಂದು ವರ್ಷದ ಹಳೆ ಮಷೀನ್ ತೊಗೊಂಡಿದ್ದೇವೆ ರೀ. ಹೊಸದಿದ್ದಂಗೆ ಅದ್ರಿ. ಆದರೆ ಇದು ಮಷೀನ್ ತೊಗೊಂಡಾರಿ ಅವರು, ಆದ್ರೆ ಏನೂ ಯೂಸ್ ಮಾಡಿಲ್ಲ ರೀ. ಇಲ್ಲಿ ನೋಡಿ ನಿಮಗೆ ನೋಡಿದ್ರೆ ಕಾಣಿಸ್ತಿರ್ಬೋದು ರೀ, ಯಾವುದು ಒಂದೇ ಒಂದು ಸ್ಟಿಕ್ಕರ್ ಸಮೇತ ಹೋಗಿಲ್ಲ ರೀ ಈ ಮಷೀನ್ದ. ಅಷ್ಟು ಹೊಸದ ಥರನೇ ಅದ ರೀ. ಹಾಗಾಗಿ ಹಾಕಿದ್ರಿಲ್ಲಕ ಅಂತೇಳಿ ಇದು ಮಷೀನ್ ತೊಗೊಂಬಂದಾರ ಯಜಮಾನ್ರು. ಸಾಲ ಮಾಡಿ ತೊಗೊಂಬಂದಾರ ನೋಡ್ರಿ. ಇನ್ನು ಈಗೆಲ್ಲ ನಿಮ್ಮ ಆಶೀರ್ವಾದಲಿಂತ ಮಷೀನ್ ಒಂದು ಚಂದತ್ನೆ ನಡ್ದ ಇದ್ರದ್ದು ಒಂದಿಷ್ಟು ಸಾಲ ಮುಟ್ತಂದ್ರೆ ಅಷ್ಟ ಸಾಕು ನಮ್ಗೆ. ಅದೊಂದು ಕುದಿ ಆಗಿಬಿಟ್ಟದ್ರಿ ಈಗ ಯಜಮಾನ್ರಿಗೆ ನಮಗೂ. ಅದ್ರೊಳಗೆ ಮಳೆ ಬಂದು ಜಾಸ್ತಿ ಮಳೆಯಾಗಿ ಅರ್ಧ ತೊಗರಿನೂ ಹೋಗ್ಯಾವ ರೀ. ಒಂದು ಇರೋದೊಂದು ಸ್ವಲ್ಪ ತೊಗರಿ ನೋಡಮ್ಮ ಇದ್ರೊಳಗಾದ್ರೂ ಏನಾರ ಆಗ್ಬೋದು ಅಂಥೇಳಿ ಇದೊಂದು ತೊಗೊಂಬಂದಾರ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ಮ ಮನೆಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನೋಡ್ರಿ ನಮ್ಮ ಮನೆಗೆ ಇವತ್ತು ಒಂದು ಹೊಸ ಮಷಿನ್ ಬಂದದ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ ಯಾವಾಗಲೂ ಹಿಂಗೆ ಇರಲಿ ಫ್ರೆಂಡ್ಸ. ಸದಾಕಾಲ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ನಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ಇದು ಮಷಿನ ಕೊ ಯಾರು ಕೊಟ್ಟಿರೋದಲ್ರಿ, ಯಜಮಾನ್ರ ಸಾಲನ ತೆಗೆದುಬಿಟ್ಟು ತೊಗೊಂಬಂದಾರ್ರಿ. ಈ ಸಾಲನ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇತ್ತಪ್ಪ ಅಂದ್ರೆ ಆದಷ್ಟು ಬೇಗ ನಮ್ಮ ಮುಟ್ತದೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ.